ನನಗೆ ಸಾಧಾರಣ ಈಗ 42 ವರ್ಷದಿಂದ ಈ ಎಳ್ನೀರು ವ್ಯಾಪಾರ ಮಾಡ್ತಾ ಇದ್ದೀನಿ. ಎಳ್ನೀರು ವ್ಯಾಪಾರ ಮಾಡಿ ನನ್ನ ತಂಗಿನ ಮದುವೆ ಮಾಡಿ ಕೊಟ್ಟಿದ್ದು. ನನ್ನ ಕುಟುಂಬದವರೆಲ್ಲ ಸಂತೋಷದಲ್ಲಿದ್ದಾರೆ. ನನ್ನ ಮಕ್ಕಳು ಈಗ ಒಬ್ಬರು ಮೆಕ್ಯಾನಿಕಲ್ ಇಂಜಿನಿಯರ್, ಇನ್ನೊಬ್ಬರು ಸಾಫ್ಟ್ವೇರ್ ಇಂಜಿನಿಯರ್.
42 ವರ್ಷಗಳಿಂದ ಎಳನೀರು ಕೆತ್ತಿ ನನ್ನ ಕೈ ಈ ಥರ ಆಗಿದೆ. ಆದರೆ ನನಗೆ ಹೀಗಾಯ್ತಲ್ಲ ಅನ್ನೋ ಬೇಜಾರಿಲ್ಲ. ಯಾಕಂದ್ರೆ ಈ ಕೆಲಸ ಮಾಡಿಯೇ ನನ್ನ ಒಬ್ಬ ಮಗನನ್ನ ಮೆಕ್ಯಾನಿಕಲ್ ಇಂಜಿನಿಯರ್, ಮತ್ತೊಬ್ಬನನ್ನ ಸಾಫ್ಟ್ವೇರ್ ಇಂಜಿನಿಯರ್ ಓದಿಸುತ್ತಿದ್ದೇನೆ. ಇದೇ ಕೆಲಸ ಮಾಡಿಕೊಂಡೇ ತಂಗಿಯ ಮದುವೆ ಮಾಡಿದ್ದೇನೆ. ನಾವು ಮತ್ತು ನಮ್ಮ ಕುಟುಂಬ ಬಹಳ ಸಂತೋಷದಿಂದಿದ್ದೇವೆ ಅನ್ನುತ್ತಿರೋ ಇವರು ಚಕ್ರವರ್ತಿ.
ಮಂಗಳೂರು ಜನ ಉಂಟಲ್ಲ, ಒಳ್ಳೆ ಕರುಣದ ಜನ, ಒಳ್ಳೆ ನಿಯತ್ತದ ಜನ. ಇವರು ಮಾತ್ರ ಹೇಳ್ತಾರೆ ಹಿಂದೂ ಮುಸ್ಲಿಂ ಅದು ಗಲಾಟೆ ಇದು ಗಲಾಟೆ, ಯಾವ ಗಲಾಟೆ ಎಲ್ಲ ಸಂತೋಷದಲ್ಲಿದ್ದಾರೆ. ಒಬ್ಬೊಬ್ಬರು ಮಾಡೋದ್ರಿಂದ ಒಳ್ಳೆಯವರು ಸಹ ಕೆಟ್ಟವರಾಗ್ತಾರೆ. ಹಿಂದೂ ಮುಸ್ಲಿಂ ಬಗ್ಗೆ ಇಲ್ಲಿ ಏನಿಲ್ಲ, ಎಲ್ಲ ಸಂತೋಷದಲ್ಲಿದ್ದಾರೆ. ಇಲ್ಲಿ ಒಬ್ಬರು ಮಾಡೋದು ತಪ್ಪುನ ಎಲ್ಲರಿಗೆ ಅದೇ. ದಕ್ಷಿಣ ಕನ್ನಡ ಅಂದರೆ ಎಲ್ಲರಿಗೆ ಎದುರಿಗೆ ಆಗ್ತದೆ. ದಕ್ಷಿಣ ಕನ್ನಡದಲ್ಲಿ ಇರುವವರು ಒಂದು ಒಳ್ಳೆ ಜನ ಹೊರತಾಗಿ ಬೇರೆ ನಮ್ಮ ದೇಶದಲ್ಲಿ ಎಲ್ಲಿ ಸಹ ಇಲ್ಲ.
ಮೂಲತಃ ಪಾಂಡಿಚೇರಿಯವರಾದ ಇವರ ಮಾತೃಭಾಷೆ ತಮಿಳಾದರೂ ಕನ್ನಡದಲ್ಲಿ ಸರಾಗವಾಗಿ ಮಾತನಾಡುವ ಚಕ್ರವರ್ತಿ ಅವರು ಕಳೆದ 36 ವರ್ಷಗಳಿಂದ ಮಂಗಳೂರು ಬಂದರಿನ ಮಿಷನ್ ಸ್ಟ್ರೀಟ್ನಲ್ಲಿ ತಳ್ಳುವ ಗಾಡಿಯಲ್ಲಿ ಎಳನೀರು ವ್ಯಾಪಾರ ಮಾಡುತ್ತಿದ್ದಾರೆ.
ಸಾಧಾರಣ ಈಗ 88ರಲ್ಲಿ ಬಂದು ನಾನು ಇಲ್ಲಿಗೆ ಸಾಧಾರಣ 35-37 ವರ್ಷ, ಸಾಧಾರಣ ಈಗ 38 ವರ್ಷ ನಾನು ಎಳ್ನೀರು ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ಎಳ್ನೀರು ವ್ಯಾಪಾರ ಬಿಟ್ಟು ಬೇರೆ ಯಾವುದು ಮಾಡಲ್ಲ. 38 ವರ್ಷದಲ್ಲಿ ನಾನು ರಜೆ ಮಾಡಿದ್ದು 10 ದಿವಸ ಇರ್ಬೋದು ಅಷ್ಟೇ. ಊರಲ್ಲಿ ಹೋಗಿದ್ರೆ ರಜೆ ಮಾಡೋದು, ಇಲ್ಲಿದ್ರುವಾಗ ನಾವು ಒಂದು ದಿವಸ ರಜೆ ಮಾಡೋದಿಲ್ಲ.
ನಾನು 1988ರಲ್ಲಿ ಮಂಗಳೂರು ನಗರಕ್ಕೆ ಬಂದಿದ್ದೇನೆ. ಶಾಲೆಯಂತೂ ಕಲಿಯಲು ನನ್ನಿಂದಾಗಲಿಲ್ಲ. ಆಮೇಲೆ ನಾನು ಕಷ್ಟಪಟ್ಟು ದುಡಿಯುತ್ತಿದ್ದೇನೆ. ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು ಎಂದು ನನ್ನ ದುಡಿಮೆ ನಿರಂತರವಾಗಿ ಮುಂದುವರಿಯಿತು ಎಂದರು.
ನನ್ನ ಮಕ್ಕಳು ಸಂತೋಷದಲ್ಲಿ ಕಲಿತಾ ಇದ್ದಾರಲ್ಲ, ಈ ಕೆಲಸ ನನಗೆ ದೇವರು ಕೊಟ್ಟಿದ್ದರಿಂದ ಈ ಕೆಲಸದಿಂದ ಇದು 2 ರೂಪಾಯಿ ದುಡಿಮೆ ಮಾಡಿ ನನ್ನ ಮಕ್ಕಳನ್ನ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಕಲಿತೀನಿ, ಅದು ನನಗೆ ಸಂತೋಷ. ಕಲ್ಲಿಲ್ಲದ್ರೆ ನನಗೆ ಈ ಕೈಯನ್ನು ಈಗ ಮಾಡಿಕೊಂಡು ಕಷ್ಟಪಡಬೇಕು. ಕಷ್ಟಪಟ್ಟರೆ ಹೊಟ್ಟೆಗೆ ತಿನ್ನಲಿಕ್ಕೆ ಆಗ್ತದೆ, ಒಂದು ಮನೆ ಮಾಡಲಿಕ್ಕೆ ಆಗ್ತದೆ, ಮತ್ತು ಕಾರು ಬಂಗ್ಲ ಮಾಡಲಿಕ್ಕೆ ಆಗೋದಿಲ್ಲ. ಮಾತ್ರ ವಿದ್ಯೆ ಕಲಿತರೆ ಎಲ್ಲಿ ಬೇಕಾದ್ರೆ ನಾವು ಹೋಗ್ಬೋದು, ಎಲ್ಲಿ ಬೇಕಾದ್ರೆ ಕಲಿಬೋದು. ನಮಗೆ ನಮ್ಮ ಸಂಪಾದನೆ, ನಮ್ಮ ಕಲಿತದಷ್ಟು ನಮಗೆ ಸಂಪಾದನೆ ಸಿಗ್ತದೆ, ನಮ್ಮ ಕುಟುಂಬದವ್ರನ್ನ ಒಳ್ಳೆ ನೋಡಲಿಕ್ಕೆ ಆಗ್ತದೆ.
ಕನ್ನಡ ಭಾಷೆ ಮತ್ತು ಮಂಗಳೂರಿನ ಜನರ ಬಗ್ಗೆ ಚಕ್ರವರ್ತಿ ಹೇಳಿದ್ದು ಹೀಗೆ.
ಹಾಂ, ಕನ್ನಡ ಇಷ್ಟ ಆಗ್ತದೆ ಸರ್. ಕನ್ನಡಕ್ಕೆ ತುಳು ಭಾಷೆ ಇಷ್ಟ ಆಗ್ತದೆ ನನಗೆ, ಬೇರೆ ಭಾಷೆ ಇಷ್ಟ ಆಗ್ತದೆ ನನಗೆ. ಭಾಷೆ ನಮ್ಮ ಇಂಡಿಯಾದಲ್ಲಿ ಇರೋದು ಭಾಷೆ, ಎಲ್ಲ ಭಾಷೆ ನಮಗೆ ಇಷ್ಟ ಆಗ್ತದೆ ನನಗೆ. ಮಾತ್ರ ಎಲ್ಲ ಭಾಷೆ ಮಾತಾಡಲಿಕ್ಕೆ ಬರುವುದಿಲ್ಲ. ಮತ್ತು ಈ ಭಾಷೆ ಮಾತಾಡಿದಾಗ ನನಗೆ ಇಂಗ್ಲೀಷಲ್ಲಿ ಏನು ಮಾತಾಡಲಿಕ್ಕೆ ಬರುವುದಿಲ್ಲ. ನೀವು ಇಂಗ್ಲೀಷಲ್ಲಿ ಆನ್ಸರ್ ಕೇಳಿ ನನಗೆ ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ನಾನು ಶಾಲೆಗೆ ಹೋಗಲಿಲ್ಲ. ದಕ್ಷಿಣ ಕನ್ನಡದವರು ಯಾವ ಊರದವರು ಬಂದರೆ ಕೂಡ ಅವ್ರಿಗೆ ಹಸಿ ಅಂದರೆ ಒಳ್ಳೆ, ಅವ್ರ ಕೈಯಲ್ಲಿ ಹಣ ಇಲ್ಲದ ಕೂಡ ಬೇರೆಯವ್ರದ್ದು ಸಾಲ ತಗೊಂಡು ಊಟ ಮಾಡಿ.
ಮೊದಲು ನಾನು ಇಲ್ಲಿ 2 ರೂಪಾಯಿಗೆ ಒಂದು ಎಳನೀರು ಮಾರುತ್ತಿದ್ದೆ. ಈಗ 45 ರೂಪಾಯಿ ಆಗಿದೆ. ಈಗ ದಿನಕ್ಕೆ 1000 ರೂಪಾಯಿ ದುಡಿದ್ರೂ ಸಾಕಾಗೋದಿಲ್ಲ ಎಂದರು.
ಹಾಗೆ 2 ರೂಪಾಯಿ ಒಂದು ಎಳ್ನೀರಿಗೆ, 3 ಎಳ್ನೀರಿಗೆ 5 ರೂಪಾಯಿ ಮಾರಿದ್ದು. ಈಗ ಒಂದು ಎಳ್ನೀರಿಗೆ 45 ರೂಪಾಯಿ. ಹಾಗೆ ಒಂದು ದಿವಸ ನಾನು ದುಡಿದ್ರೆ, ಇಡೀ ದಿವಸ ದುಡಿದ್ರೆ ನನಗೆ 20 ರೂಪಾಯಿ 25 ರೂಪಾಯಿ ಇನ್ಕಮ್ ಸಿಗ್ತಿದ್ದು. ಆಗ 25 ರೂಪಾಯಿ ಆಗ ದೊಡ್ಡ ಹಣ. ಈಗ ಉಂಟಲ್ಲ, ಒಂದು ದಿವಸ 1000 ದುಡಿತೀನಿ. ಆದರೆ ನಮ್ಮ ಮಕ್ಕಳಿಗೆ ಫೀಸು ಅದು ಇದು ಅಂದರೆ ನಾನು ಈಗ ಮಾಡಿ ಹಾಂ, ಖರ್ಚು ಉಂಟು. ಸಾಧಾರಣ ಒಂದು ಸಣ್ಣ ಹೋಟ್ಲಿಗೆ ಹೋದ್ರೆ 100 ರೂಪಾಯಿ ಕಡಿಮೆ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಾನು ಬೆಳಗ್ಗೆ 8 ಗಂಟೆಗೆ ಓಪನ್ ಮಾಡು, ರಾತ್ರಿ 10 ಗಂಟೆವರೆಗೆ ಬಂದ್ ಮಾಡು ಸರ್. ಒಂದು ದಿವಸ 200 ಕಸ್ಟಮರ್ ಬರ್ತಾರೆ, ಒಂದು ದಿವಸ 250 ಬರ್ತಾರೆ, ಒಂದು ದಿವಸ 150 ಬರ್ತದೆ. ಎಲ್ಲಿ ಮ್ಯಾಕ್ಸಿಮಮ್ ಒಂದು 200 ಗಾಯಕಿ ನಮಗೆ ಪರ್ಮನೆಂಟ್ ಗಿರಾಕಿ ಇದ್ದಾರೆ ಸರ್. ನಮಗೆ ರೆಗ್ಯುಲರ್ ಕಸ್ಟಮರ್ಗೆ 200 ಗಿರಾಕಿ, 200 ಕಸ್ಟಮರ್ ಇದ್ದಾರೆ ನಮಗೆ. ನಾವು ವ್ಯಾಪಾರ ಮಾಡುವಾಗ ಆಟೋಮೆಟಿಕ್ ಎಲ್ಲ ಭಾಷೆದವರು ಬರ್ತಾರೆ, ಎಲ್ಲ ಭಾಷೆದವರು ಅವ್ರ ಹತ್ರ ಮಾತಾಡೋದು. ನಾವು ಕಸ್ಟಮರ್ಗೆ ರೆಸ್ಪೆಕ್ಟ್ ಕೊಟ್ಟರೆ ನಾನು ಅವ್ರ ಹತ್ರ ಮಾತಾಡಬೇಕು. ಮಾತಾಡಿ ಸುಮ್ಮನೆ ನಾನು ಎಳ್ನೀರು ಕೆತ್ತಿ ಕೊಟ್ಟೆ, ನಾನು ಅನ್ನ ತಗೊಂಡು ಗೆಸ್ಟಲ್ಲಿ ಆಗಲಿ ಅದು ವೇಸ್ಟ್. ಅದು ಬಿಸ್ನೆಸ್ ಅಂದರೆ ಉಂಟಲ್ಲ, ಬಿಸ್ನೆಸ್ ಕಸ್ಟಮರಿಗೆ ನಮ್ಮ ಮೇಲೆ ಪ್ರೀತಿ ಬರಬೇಕು. ಅವರು ಅಲ್ಲಿ ಹೋದರೆ ಒಳ್ಳೆ ಒಳ್ಳೆ ಎಳ್ನೀರು ಕೊಡ್ತಾರೆ, ಒಳ್ಳೆ ಮಾತಾಡ್ತಾರೆ, ಅವರು ಒಳ್ಳೆ ಮಾತಾಡ್ತಾರೆ, ಅವ್ರ ಹತ್ರ ಹೋಗುವ. ಈಗ ನನ್ನ ಹತ್ರ 3 ಕಿಲೋಮೀಟ್ರ್ ದೂರದಲ್ಲಿ ನನ್ನ ಹತ್ರ ಕಸ್ಟಮರ್ ಬರ್ತಾರೆ. ಯಾಕೆ ಗೊತ್ತ, ನಾವು ನೆಗಡುವುದು ಕಸ್ಟಮರ್ ಹತ್ರ. ಒಂದೊಂದು ಸರ್ತಿ ಟೆನ್ಷನ್ ಇದ್ದರೆ ನಮಗೆ ಟೆನ್ಷನ್ ನಮ್ಮ ಮನಸ್ಸು ಒಳಗಡೆ ಇರ್ತದೆ. ಅವ್ರ ಹತ್ರ ನಾನು ಟೆನ್ಷನ್ ಮಾಡಲಿಕ್ಕೆ ಹೋಗೋದಿಲ್ಲ. ಒಬ್ಬೊಬ್ಬರು ಆಗಿದ್ರೆ ಅದರಲ್ಲಿ ಬರ್ತಾರೆ, ಒಬ್ಬೊಬ್ಬರು ಬಂದು ನಮ್ಮ ಹತ್ರ ಗಲಾಟೆ ಮಾಡ್ತಾರೆ, ಅದನ್ನು ಮಾಡ್ತಾರೆ. ನಾನು ಸುಮ್ಮನೆ ಮುಚ್ಚಿಕೊಂಡು ಹೋಗುದು. ನೀವೇನು ಮಾಡ್ತೀರಿ ಮಾಡಿ, ನೀವು ನನಗೇನು ಮಾಡಲಿಕ್ಕೆ ಶಕ್ತಿ ಇಲ್ಲ, ನಿಮಗೇನು ಮಾಡಿದ್ರೆ ಮಾಡಿ. ಅವರು ಕೋಪದಲ್ಲಿ ಮಾತಾಡಿ ಹೋಗ್ತಾರೆ. ಮರು ದಿವಸ ನನ್ನ ಹತ್ರ ಮಾಫ್ ಕೇಳ್ತಾರೆ, ನಾನು ಮಾತಾಡ್ತೀನಿ ತಪ್ಪಾಯ್ತು ನಾನು.